ಲವ್ ಅಲ್ಲಿ ಬ್ರೇಕಪ್ ಆಗಿ ಆಗೋ ನೋವುಗಿಂತ, ನಮ್ದೋರು ಬೆನ್ನಿಂದ ಹಾಕೋ ಚೂರಿಗಿಂತ, ಅಂದ್ರೆ ಆ ನೋವುಗಿಂತ ಹೇಳ್ತಾ ಇರೋದು, ಎರಡವರು ಕುತ್ಕೊಂಡು ಬಿಂದಾಸಾಗಿ tattoo ಹಾಕಿಸ್ಕೊಳ್ಳೋ ನೋವೇ ಎಷ್ಟೋ ಮಜಾ ಕೊಡುತ್ತೆ. ನಿಜ ಅಲ್ವಾ? ನಿಮ್ಗೇನ್ ಅನ್ನಿಸ್ತು? ಕಮೆಂಟ್ ಹಾಕಿ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಔಟ್ ಆಫ್ the box ಒಂದು ಕಂಟೆಂಟ್ ನಾನು ನಿಮ್ ಮುಂದೆ ತಕೊಂಡ್ ಬಂದಿದ್ದೀನಿ. ಬಹಳ ವರ್ಷ ಆಗಿತ್ತು. ಸೊ ಇವತ್ತು ಒಂದ್ ಸ್ವಲ್ಪ ಪೇನ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಬಿಟ್ಟು ಬಂದ್ಬಿಟ್ಟಿದೀನಿ. ಏನ್ ಪೇನು, ಏನ್ ಕತೆಗಳು, ತುಂಬಾ ವರ್ಷ ಆದ್ಮೇಲೆ ಇದನ್ನ ಮಾಡಿಸ್ಕೊಳಕ್ ಬರ್ತಾ ಇದ್ದೀನಿ ಅಂದ್ರೆ ನೀವು ಇವಾಗ ಅಪಾರ್ಥ ಎಲ್ಲ ಮಾಡ್ಕೋಬೇಡಿ, ಹೇಳ್ತೀನಿ ಏನ್ ಮ್ಯಾಟ್ರು ಅಂತ. ಸೊ ಆಲ್ಮೋಸ್ಟ್ ನಾನು ಫಸ್ಟ್ ಹಾಕಿಸ್ಕೊಂಡಿದ್ದು 2012ರಲ್ಲಿ ಫಸ್ಟ್ ಹಾಕಿಸ್ಕೊಂಡಿದ್ದು.
ಇವಳು ಯಾರು? ಇವಳು ಯಾರು? ಇವಳು ಅಣ್ಣ ಬಾಂಡಿ ಇವಳು.
ಆಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟೆ, ಮತ್ತೆ ಒಂದು 2016ಕ್ಕೆ ಒಂದ್ ಹಾಕಿಸ್ಕೊಂಡೆ, 17ಕ್ಕೆ ಒಂದ್ ಹಾಕಿಸ್ಕೊಂಡೆ, 18ಕ್ಕೆ ಒಂದ್ ಹಾಕಿಸ್ಕೊಂಡೆ. ಟೋಟಲ್ ಆಗಿ 4 ಸತಿ ಹಾಕಿಸ್ಕೊಂಡಿದೀನಿ. ನೀವು ಇವಾಗ ಅಪಾರ್ಥ ಮಾಡ್ಕೋಬೇಡಿ ನಾನು ಹೇಳಿರೋ ಸ್ಟೇಟ್ಮೆಂಟ್ ನ ಕೇಳಿಸ್ಕೊಂಡು. ಏನು ಅಂತ ಹೇಳಿದ್ರೆ ಟ್ಯಾಟುಗಳನ್ನ. ಸೊ
मज़ा आया।
ತುಂಬಾ ಜನ ನನ್ನ ಫೋಟೋಸ್ ಹಾಕಿದಾಗ, ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ, ಏನ್ ಮೇಡಮ್ ಅದು ಟ್ಯಾಟುಗಳು, ಅಷ್ಟೊಂದು ಟ್ಯಾಟುಗಳು ಹಾಕಿಸ್ಕೊಂಡಿದ್ದೀರಾ ಅಂತ. ನನಗೆ ಆಕ್ಚುಲಿ ಚಿಕ್ಕ ವಯಸ್ಸಿಂದಾನೆ ಸ್ವಲ್ಪ tattoo ಕ್ರೇಜ್ಗಳು ಜಾಸ್ತಿ ಇದೆ. ನನಗೆ tattoo ಅಂದ್ರೆ ಬಹಳ ಇಷ್ಟ. ಮತ್ತೆ ಇಲ್ಲಿ ಚುಚ್ಚಿಸ್ಕೊಳ್ಳೋದು, ಇಲ್ಲಿ ಚುಚ್ಚಿಸ್ಕೊಳ್ಳೋದು ಅದೆಲ್ಲ ನನಗೆ ತುಂಬಾ ಇಷ್ಟ. ಆಕ್ಚುಲಿ ಎಲ್ಲ ಸ್ಟಡ್ ಇತ್ತು, ಕಟ್ಟಾಗ್ಬಿಟ್ಟಿದೆ ಇವಾಗ. ಸೊ ಬೈ the Y ಇವಾಗ tattoo ಹಾಕಿಸ್ಕೊತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ನನ್ನ ಹತ್ರ 4 tattoo ಇದೆ ದೇಹದಲ್ಲಿ. ಒಂದು ಫಸ್ಟ್ ನೋಡಿ, ಇದನ್ನ ಹಾಕ್ಸ್ಕೊಂಡಿದ್ದು 2012ರಲ್ಲಿ ಫಸ್ಟ್ ಹಾಕ್ಸ್ಕೊಂಡಿದ್ದು ಮೈಕಲ್ ಜಾಕ್ಸನ್. ಯಾಕಂದ್ರೆ ನಾವು ಮೈಕಲ್ ಜಾಕ್ಸನ್ ಫ್ಯಾನ್, ಅದಕ್ಕೆ ಓಕೆನಾ. ಸೊ ಆಮೇಲೆ ನನ್ನ ಬೆನ್ನಲ್ಲಿ ಹಿಂದಗಡೆ ಒಂದಿದೆ, ಫೇರಿ ಒಂದು ಡಾಲ್ ಹಾಕಿಸ್ಕೊಂಡಿದ್ದೀನಿ. ಸೊ ಅದಾದ್ಮೇಲೆ ಡ್ರೀಮ್ ಕ್ಯಾಚರ್ ಬಂತು. ಸೊ ಡ್ರೀಮ್ ಕ್ಯಾಚರ್ ಆದ್ಮೇಲೆ ರೆಡ್ ಇಂಡಿಯನ್ ವುಮೆನ್ ಬಂತು. ಸೊ ಒಟ್ಟಾರೆ ಇವಾಗ ಟೋಟಲ್ 4 ಇದಾವೆ. ಸೊ ಈ 4ನೇ ಹಾಕಿಸ್ಕೊಂಡಿರೋದು ನಾನು, ಬೇರೆ ಏನು ಅಲ್ಲ. ಸೊ ರೆಡ್ ಇಂಡಿಯನ್ ವುಮೆನ್ ಇದು ಏನಿದು ಒಳ್ಳೆ ಕಾಡು ಮನುಷ್ಯರು ಟ್ರೈಬ್ ತರ ಹಾಕ್ಸ್ಕೊಂಡಿದೀರಾ ಅಂತ ಕೇಳ್ಬೋದು ನೀವು. ಸೊ ಟ್ರೈಬ್ ತರ ಅಂದ್ರೆ ಅದು ಆಕ್ಚುಲಿ ಅದರಿಂದ ಒಂದು ಉದ್ದೇಶ ಇರುತ್ತೆ, ಹಾಕಿಸ್ಕೊಳ್ಳೋ ಒಂದು tattoo ಒಂದ್ರಲ್ಲಿ ಒಂದು ಮೀನಿಂಗ್ ಇರುತ್ತೆ. ಸೊ ರೆಡ್ ಇಂಡಿಯನ್ ವುಮೆನ್ ಅಂದ್ರೆ ಬ್ರೇವೆಸ್ಟ್ ವುಮೆನ್ ಎಂಪವರ್ಮೆಂಟ್ ನ ರೆಪ್ರೆಸೆಂಟ್ ಮಾಡುವಂತ ಒಂದು ಟ್ರೈಬ್ ಕಮ್ಯುನಿಟಿ ಅದು. ಸೊ ಹಾಗಾಗಿ ಹಾಕಿಸ್ಕೊಂಡಿದ್ದೆ. ಬಟ್ ಈ ಒಂದು ಇದರಲ್ಲಿ ಒಂದು ಮಿಸ್ಸಿಂಗ್ ಹೊಡಿತಿತ್ತು ನನಗೆ, ಅದು ನಮ್ಮ ಅಮ್ಮನಿಗೆ ಭಾರಿ ಇಷ್ಟ ಆಗಿತ್ತು. ಅದನ್ನ ಕಂಪ್ಲೀಟ್ ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟ ಇವತ್ತು ಆಫ್ಟರ್ ಲಾಂಗ್ ಟೈಮ್ tattoo ಹಾಕಿಸ್ಕೊಳಕ್ ಬಂದಿದ್ದೀನಿ. ಸೊ ನಾನಿವಾಗ ಇದೀನಿ RR ನಗರಲ್ಲಿರುವಂತ ವಿಚಿತ್ರ tattoo ಅಂತ ಹೇಳೋ ಒಂದು ಸ್ಟುಡಿಯೋದಲ್ಲಿ. ಸೊ ಆರ್ಟಿಸ್ಟ್ ನ ಚೇಂಜ್ ಮಾಡಿದೀನಿ, ಲೊಕೇಶನ್ ಚೇಂಜ್ ಮಾಡಿದೀನಿ. ಸೊ ಹೊಸ ಆರ್ಟಿಸ್ಟ್ ಹತ್ರ ಹೊಸದಾಗಿ ಒಂದು ವರ್ಕ್ ನ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತು ಈ ಕೈಗೆ ಮತ್ತೊಂದು tattoo ಬರ್ತಾ ಇದೆ. ಸೊ ಬನ್ನಿ ಇವತ್ತು tattoo ಹಾಕಿಸ್ಕೊಳ್ಳೋಣ. ಸಖತ್ತಾಗಿರುತ್ತೆ ಪೈನು. ಆ ಪೈನ್ ಎಂಜಾಯ್ ಮಾಡ್ಬೇಕು, ಅವಾಗ್ಲೇ ಮಜಾ ಸಿಗೋದು. So let's go. ಅಮ್ಮ ನನ್ನ 5ನೇ tattoo.
ನೋವು ನೀನ್ ತಗೊಳ್ತೀಯ, ನಾವು ನೋಡಿ ಅದನ್ನ ಎಂಜಾಯ್ ಮಾಡ್ತೀವಿ.
ನಮ್ಮಮ್ಮ ನನ್ನ ನೋವು ನೋಡಿ ಮಜಾ ತಗೋತಾರಂತೆ. ಇಂಥ ಅಮ್ಮಂದ್ರು ನೋಡಿದೀರಾ? ನೋಡಿ ಇಲ್ಲ ಇದಾರೆ ನೋಡಿ.
ಮತ್ತೆ ಅದು ನಮಗ್ ಬೇಕು, ಯಾಕೆಂದ್ರೆ ನಾವ್ ಹಾಕಿಸ್ತಾ ಇರೋದು ಇವಾಗ ಲಕ್ಷ್ಮಿ. ಎಲ್ಲರೂ ಬೀರಲ್ಲಿ ಇಡ್ತಾರೆ, ಬ್ಯಾಂಕ್ ಅಲ್ಲಿ ಇಡ್ತಾರೆ, ಪರ್ಸಲ್ ಇಡ್ತಾಳೆ. ನನ್ನ ಮಗಳು ಆಲ್ವೇಸ್ ಕೈಯಲ್ಲೇ ಇಟ್ಟಿರ್ತಾಳೆ. ಹೆಂಗಿದೆ ಫ್ಯಾನು?
ಇನ್ನ ಹೇಳಿಲ್ಲ ಏನ್ ಡಿಸೈನ್ ಅಂತ, ರಿವೀಲ್ ಮಾಡಿಲ್ಲ.
ಸೊ ಇವತ್ತು ವಿಚಿತ್ರ ಟ್ಯಾಟುಗಳು ಅಂತ ಹೇಳಿ ಸ್ಟುಡಿಯೋಗೆ ಬಂದಿದ್ದೀನಿ. ಇವ್ರ ಹೆಸರು ಪವನ್ ಅಂತ ಹೇಳಿ. ಸೊ ಇವರೇ ಇವತ್ತಿನ artist. So thank you so much ಹಾಕ್ತಾ ಇರೋದಕ್ಕೆ. ಸೊ ಡಿಸೈನ್ ಹಾಕಿದ್ಮೇಲೆ ರಿವೀಲ್ ಮಾಡೋಣ. ಎಲ್ಲ ಪ್ರಿಂಟ್ ಎಲ್ಲ ತೆಗ್ದು ರೆಡಿ ಇಟ್ಟಿದ್ದಾರೆ. ಸೊ ನೀಡಲ್ಸ್ ಎಲ್ಲ ಹೆಂಗಿರುತ್ತೆ ಅಂತ ಕ್ಯೂರಿಯಾಸಿಟಿ ಇರುತ್ತೆ. ನಾನ್ ಹಾಕಿಸ್ಬೇಕಾದ್ರೆ ಅಂದ್ರೆ ಅಷ್ಟು ವರ್ಷದ ಹಿಂದೆ ಬಹಳ ಡಿಫ್ರೆಂಟ್ ಆಗಿತ್ತು ನೀಡಲ್ಸ್. ಸೊ ಇವಾಗ ನೀಡಲ್ಸ್ ಎಲ್ಲ ಚೇಂಜ್ ಆಗಿದೆ, ಟೆಕ್ನಾಲಜಿಗಳು ಚೇಂಜ್ ಆಗಿದೆ. ಸೊ ಬನ್ನಿ ಇವತ್ತು ಪೈನ್ ತಗೊಂಡು ಮಜಾ ತಗೊಳ್ಳೋಣ. ಓಕೆ, ಸೊ tattoo ಹಾಕಿಸ್ಕೋಬೇಕಾದ್ರೆ ಒಂದಷ್ಟು ಹೈಜೀನ್ ಆಗಿರ್ಬೋದು ಅಥವಾ ಬ್ಲೇಡ್ಗಳಾಗಿರ್ಬೋದು, ನೀಡಲ್ಸ್ಗಳಾಗಿರ್ಬೋದು, ನಿಮ್ಗೆಲ್ಲ ಕನ್ಫ್ಯೂಷನ್ಸ್ ಇರುತ್ತಲ್ಲ. ಸೊ ನೋಡಿ, ಈಗಿನ ಟೆಕ್ನಾಲಜಿ ತಕ್ಕನಂಗೆ ಈಗಿನ ಒಂದು ನೀಡಲ್ಸ್ಗಳು ಬಂದಿದೆ. ನಾನು ಪ್ರೀವಿಯಸ್ ಆಗಿ ಹಾಕಿಸ್ಕೊಂಡಾಗ ಇಷ್ಟು ಶುದ್ಧ ನೀಡಲ್ಸ್ ಇತ್ತು. ಬಟ್ ಇವಾಗ ಇದೆಲ್ಲ ನೋಡಿ ಜರ್ಮನಿಯಿಂದ ಬಂದಿರುವಂತ ನೀಡಲ್ಸ್ಗಳಿವೆಲ್ಲ. ಸೊ ನೋಡಿ, ಇದೆಲ್ಲ ಸಿಂಗಲ್ ಯೂಸ್, ಸೀಲ್ ಓಪನ್ ಆಗಿರೋದಿಲ್ಲ, ನಮ್ಮ ಮುಂದೆನೆ ಸೀಲ್ ಓಪನ್ ಮಾಡ್ತಾರೆ. ಸೊ ಹಾಗಾಗಿ ಹೈಜೀನ್ 100% ಇರುತ್ತೆ. ಸೊ ಇದು ವಿಟಮಿನ್ ಎ ಕ್ರೀಮು, ಹಾಗೇನೆ ಇದು ಅನಸ್ತೇಷಿಯಾ. ಈಗ ಪೈನ್ ಆಗುತ್ತಲ್ವಾ, ಹಾಗಾಗಿ ಕ್ರೀಮ್ ಅಲ್ಲಿ ಬರುತ್ತೆ ಇದು, ಓಕೆನಾ. ಸೊ ಅದು ಜೊತೆಗೆ ಇಲ್ಲಿ ಕಲರ್ಸ್ ಹಾಕೊಳ್ಳೋಕೆ ಒಂದಷ್ಟು ರೆಡಿ ಇಟ್ಟಿರ್ತಾರೆ. ಹಾಗೇನೆ ಇದು tattoo ಹಾಕುವಂತ ಮಿಷಿನ್. ಸೊ ಮಿಷಿನ್ ನೋಡಿ. ಸೊ ಇದಿಷ್ಟು ಐಟಮ್ಗಳನ್ನ ಇಟ್ಕೊಂಡು ಒಂದು tattoo ಮಾಡೋದಕ್ಕೆ ಸಿದ್ಧ ಆಗ್ತಾರೆ. ಸೊ ಶುರು ಹಚ್ಕೊಂಡ್ಬಿಡೋಣ. ಅಮ್ಮ, ಇದು ನಿಂದು ಲಾಸ್ಟ್ tattoo.
ನನ್ನ ಆಸೆ ಆಯ್ತು.
ನಿಂದು ಇನ್ನೊಂದು ಆಸೆ ನೆರವೇರಿಸ್ತಾ ಇದ್ದೀನಿ, ಗೂಬೆ ಹಾಕ್ಸ್ಕೊಂತ ಇದ್ದೀನಿ.
ಲಕ್ಷ್ಮಿ ಅಂತ ಹೇಳು.
ಹಾ, ಲಾಸ್ಟ್ tattoo in my life.
ಆಯ್ತು, ಒಂದಿನ ನೋವು ತಿನ್ಬಿಡು, ನಾಳೆ ಸರಿ ಹೋಗುತ್ತೆ.
ನಿಮ್ಗೆ 2024ಕ್ಕೆ ಒಂದು ಗಿಫ್ಟ್ ಕೊಟ್ಟಿದ್ದೀನಿ, ಎರಡನೇ ಗಿಫ್ಟ್ ಈ ವರ್ಷದ ನಿಮ್ಗೆ. ಆನಂದ, ಪರಮಾನಂದ. ಆಕ್ಚುಲಿ ಫ್ಯಾಕ್ಟ್ ಏನು ಅಂದ್ರೆ, ನಾನು tattoo ಹಾಕಿಸ್ಕೊಂಡಾಗಿಂದ ನನ್ಗೆ ಇಂಜೆಕ್ಷನ್ ಹಾಕಿಸ್ಕೊಳ್ಳೋ ಭಯ ಹೋಗ್ಬಿಟ್ಟಿದೆ. ಯಾಕಂದ್ರೆ ಇದ್ರಲ್ಲೇ ನೋವು ತಿಂದು ತಿಂದು ಇಂಜೆಕ್ಷನ್ ಪೇನೇ ಅನ್ಸಲ್ಲ.
ಇಳ್ದೋಯ್ತದೆ, ಇಳ್ದೋಯ್ತದೆ,
ಅವ್ವ, ನಾನ್ ಸತ್, ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹೆಂಗಿದೆ ಫೀಲಿಂಗು?
ಸಖತ್ತಾಗಿದೆ,
ಸ್ವೀಟಾ ಖಾರನ?
ಎರಡು ಮಿಕ್ಸ್. ಪೇನ್ ಆಗುತ್ತೆ, ಪೇನ್ ಆಗಲ್ಲ ಅಂತ ಇದಲ್ಲ, ಪೇನ್ ಆಗುತ್ತೆ, ತಡ್ಕೋಬೇಕಷ್ಟೇ.
ಅಳ್ತಲ್ಲ ತಾನೆ?
ಹಾ.
नहीं।
ಸೊ ಫೈನಲಿ ನಾನು ಹಾಕ್ಸಿರುವಂತ tattoo ಏನು ಅಂತ ಹೇಳಿದ್ರೆ ಗೂಬೆ. ಗೂಬೆ ಅಂದ್ರೆ ಲಕ್ಷ್ಮಿ ಅಂತ ಅರ್ಥ. ಸೊ ಒಂದು ಕಾನ್ಸೆಪ್ಟ್ ನ ಹಾಕಿಸ್ಕೋಬೇಕಾದ್ರೆ ಅದರಲ್ಲಿ ಒಂದು ಅರ್ಥ ಇರುತ್ತೆ ಅಂತ ನಾನು ಯಾವಾಗ್ಲೂ ಹೇಳ್ತೀನಿ. ಸೊ ನಾನು ಹೇಳ್ದೆ ಏನೇನೆಲ್ಲ ಹಾಕ್ಸಿದೀನಿ, ಏನೇನೆಲ್ಲ ಅರ್ಥ ಇದೆ ಅಂತ ಹೇಳಿ. ಗೂಬೆ ಏನಕ್ಕೆ ಹಾಕ್ಸ್ಕೊಂಡಿರೋದು ಅಂತ ಹೇಳಿದ್ರೆ ಇದು ಸಿಂಬಲ್ ಆಫ್ ಎಲಿಗೆನ್ಸ್ ಅಂತ ಹೇಳ್ತಾರೆ. ಸೊ ಲಕ್ಷ್ಮಿ ವಾಹನ ಏನ್ ಹೇಳಿ? ಗೂಬೆ. ಸೊ ಗೂಬೆನ ಕೆಲವು ಜನ ಏನಪ್ಪಾ ಮನೆ ಮೇಲೆ ಬಂದ್ ಗೂಬೆ ಕುತ್ಕೊಂಡ್ಬಿಟ್ರೆ ಮನೆ ಖಾಲಿ ಮಾಡ್ಕೋಬೇಕು ಅನ್ನೋ ಒಂದಷ್ಟು ಲಾಜಿಕ್ ಗಳಲ್ಲೆಲ್ಲ ಇರ್ತಾರಲ್ಲ. ಸೊ ಆಕ್ಚುಲ್ ಆಗಿ ಗೂಬೆ ತುಂಬಾ ಪಾಸಿಟಿವ್ ಎನರ್ಜಿ. ಸೊ ಎಲಿಗೆನ್ಸ್ ಒಂದು ಒಳ್ಳೆ ವಿಚಾರ, ಪಾಸಿಟಿವ್ ಎನರ್ಜಿ ಆಗ್ಬೇಕು ಅಂತ ಹೇಳಿದ್ರೆ ಗೂಬೆ ಒಂದು ಮೇಜರ್ ಪಾತ್ರನ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಇದು ಈ ಒಂದು ಕಾನ್ಸೆಪ್ಟ್ಗೆ ಗೂಬೆ ಪೆಂಡಿಂಗ್ ಇತ್ತು. ಸೊ ಹಾಗಾಗಿ ಇವಾಗ ಗೂಬೆ ಫಿನಿಶ್ ಆಗಿದೆ. ಸೊ ನೋಡಿ, ಸಖತ್ತಾಗಿದೆ, ಸಖತ್ತಾಗಿತ್ತು ಪೇನು. ನಾನು ಹೇಳ್ದಂಗೆ ಬೇರೆ ಬೇರೆ ಪೇನ್ ಗಿಂತ ಈ ಪೇನ್ ಸಖತ್ತಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಇದು ಒಣಗಕ್ಕೆ ಆಲ್ಮೋಸ್ಟ್ ಒಂದು 20 ದಿನ ಆಗುತ್ತೆ. ಅಂದ್ರೆ ನಿಧಾನವಾಗಿ ಒಂದೊಂದೇ ಸ್ಕಿನ್ ಪೀಲ್ ಆಗ್ತಾ ಬರುತ್ತೆ. ಇದನ್ನ ಮೇಂಟೈನ್ ಮಾಡ್ಬೇಕು. ಇದಕ್ಕೆ ಕ್ರೀಮ್ ನ ಕೊಟ್ಟಿದ್ದಾರೆ. ಸೊ ಕ್ರೀಮ್ ನ ಹಚ್ಕೊಂಡು ಬಿಸಿಲಿಗೆ ಜಾಸ್ತಿ ಹೋಗದೆ ಇಲ್ದಿರೋ ತರ, ಅಂದ್ರೆ ಇದಕ್ಕೆ ಬಿಸಿಲು ಶಾಖ ಜಾಸ್ತಿ ಬೀಳಿಸಬಾರ್ದು. ಸ್ವಲ್ಪ 20 ದಿನ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ tattoo ಸಖತ್ತಾಗಿ ಲುಕ್ ಬರುತ್ತೆ. ಇವಾಗ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆಯಲ್ಲ, ನಿಮಗೆ ಅದು ಇದು ಕಾಣೋದಿಲ್ಲ. ಸೊ ನಾನು ಅದು ಕಂಪ್ಲೀಟ್ 20 ದಿನ ಆದ್ಮೇಲೆ ಹೆಂಗ್ ಕಾಣಿಸ್ತು ಅಂತ ಹೇಳಿ ಒಂದು ಫೋಟೋನ ಹಾಕ್ತೀನಿ ನೋಡಿ. ಸೊ ಬೈ the Y, ಈ tattoo ಶಾಪ್ ಎಲ್ಲಿದೆ, ಸ್ಟುಡಿಯೋ ಎಲ್ಲಿದೆ, ಏನೇನೆಲ್ಲ ವರ್ಕ್ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ವಾ. ಸೊ ಇದಿರುವಂತದ್ದು RR Nagar, Rajarajeshwari Nagar ಇರುವಂತ ವಿಚಿತ್ರ tattoo ಅಂತ ಹೇಳಿ ಒಳ್ಳೆ ಹೆಸರಿಟ್ಟಿದ್ದಾರೆ, ವಿಚಿತ್ರ tattoo ಅಂತ ಹೇಳಿ. ಸೊ ಇಲ್ಲಿ ಬಂದು ನೀವು ಟ್ಯಾಟೂನ ಹಾಕಿಸ್ಬೋದು. ಅಡ್ರೆಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಎನಿವೇಸ್ ಹಾಕಿರ್ತೀನಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ ನ ಕೂಡ ಹಾಕಿರ್ತೀನಿ. ಸೊ ಇಲ್ಲಿ ಏನೇನೆಲ್ಲ ಕೆಲಸ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಟ್ಯಾಟೂನ ಹಾಕಿಸ್ಕೋಬಹುದು, ಹಳೆ ಟ್ಯಾಟೂನ ರಿಮೂವ್ ಮಾಡಿಸ್ಕೋಬಹುದು, ಹಾಗೇನೆ ಪಿಯರ್ಸಿಂಗ್ ಮಾಡಿಸ್ಕೋಬಹುದು, ಕಿವಿಗೆ ಮೂಗ್ಗೆ ಎಲ್ಲ ಓಲೆಗಳಾಕ್ತಾರಲ್ಲ ಅದನ್ನೆಲ್ಲ ಮಾಡಿಸ್ಕೋಬಹುದು. ಹಾಗೇನೆ ಐಬ್ರೋಸ್ ಏನಾದ್ರೂ ಬಂದಿಲ್ಲ ಅಂತ ಹೇಳಿದ್ರೆ ಐಬ್ರೋಸ್ಗೆ ಕೂಡ ಇಲ್ಲಿ ಏನ್ ಹೇಳ್ತಾರೆ ಅದಕ್ಕೆ ಹೆಸರು, ಮೈಕ್ರೋ ಬ್ಲೇಡಿಂಗ್ ಅಂತ ಹೇಳಿ ಕರೀತಾರೆ.
ಮೈಕ್ರೋ ಬ್ಲೇಡಿಂಗ್.
ಸೊ ಐಬ್ರೋಸ್ ಗ್ರೋತ್ ಆಗಿಲ್ಲ ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಐಬ್ರೋಸ್ ಬರೋದಕ್ಕೆ ಕೂಡ ಮಾಡ್ತಾರೆ. ಸೊ ಇಲ್ಲೊಂದು ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಏನಾದ್ರೂ ನಿಮ್ಮ ಒಂದು ಪ್ರೈವೇಟ್ ಜಾಗಗಳಲ್ಲಿ tattoo ಹಾಕಿಸ್ಕೋಬೇಕು, ಅಯ್ಯೋ ಗಂಡ್ ಮಕ್ಳು ಹಾಕ್ತಾರೆ ಅಂತ ನಿಮ್ ತಲೆಯಲ್ಲಿ ಏನಾದ್ರೂ ಇದೆ, ವರಿ ಮಾಡ್ಕೊಂಬಿಡಿ. ಯಾಕಂದ್ರೆ ಈ ಸ್ಟುಡಿಯೋದಲ್ಲಿ ಹುಡುಗಿ ಕೂಡ ಆರ್ಟಿಸ್ಟ್ ಇದ್ದಾರೆ. ಸೊ ಹಾಗಾಗಿ ವರಿಲೆಸ್ ಆಗಿ ಬಂದು ಆರಾಮಾಗಿ ಇಲ್ಲಿ ಹಾಕಿಸ್ಕೋಬಹುದು. ಜೊತೆಗೆ ಹೈಜೀನ್ ಆಗಿದೆ, ನಾನೇ ನೋಡಿರೋದ್ರಿಂದ ನೀಡಲ್ಸ್ ಗಳಾಗಿರ್ಬೋದು ಅಥವಾ ಟೈಮ್ ಕನ್ಸಂಪ್ಷನ್ ಇರ್ಬೋದು, ಎಲ್ಲಾನು ಕ್ವಿಕ್ ಆಗಿ ನೀಟಾಗಿ ಫಿನಿಶಿಂಗ್, ಕ್ಲೈಮ್ಯಾಕ್ಸ್ ವರ್ಕ್ ಅಲ್ಲೇ ಫಿನಿಶಿಂಗ್ ನಮ್ಗೆ ಇಂಪಾರ್ಟೆಂಟ್ ಆಗೋದು. ಸೊ ನಾನಂತೂ 100% ಸ್ಯಾಟಿಸ್ಫೈ ಆಗಿದ್ದೀನಿ. ಸೊ ಹೇಳಿದ್ರೆ ಬನ್ನಿ, ನಮ್ಮ ವಿಚಿತ್ರ ಟ್ಯಾಟೂಸ್ ಇದೆ RR ನಗರಲ್ಲಿ, ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ಹಾಗೇನೆ ಹೊಸ tattoo ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಟಾಟಾ.
ಆರ್ ಆರ್ ನಗರಲ್ಲಿ ಎಲ್ಲಿ ಅಂತ ಕೇಳ್ಬೋದು ನೀವು. ಕಾಂಚೀಪುರಂ ಸಿಲ್ಕ್ಸ್ ಇದೆ, ಅದ್ರ ಮುಂದೆ ರಾಮದೇವ್ ಮೆಡಿಕಲ್ ಇದೆ, ಆಮೇಲೆ ರಂಗಮಂದಿರ ದೇವಸ್ಥಾನ ಇದೆ. ಸೊ ಅದ್ರ ಆಪೋಸಿಟ್ ಅಲ್ಲಿ ಒಂದು ದೇವಸ್ಥಾನದ ಆರ್ಚ್ ಕಾಣುತ್ತೆ. ಅದ್ರ ಫಸ್ಟ್ ಫ್ಲೋರ್ ಪಕ್ಕದ ಬಿಲ್ಡಿಂಗ್ ಅಲ್ಲೇ ವಿಚಿತ್ರ ಟ್ಯಾಟೂಸ್ ಅಂತ ಹೇಳಿ ನಿಮ್ಗೆ ಕಾಣುತ್ತೆ. ಕೆಳಗಡೆ ಒಂದು ಬ್ಯಾಂಗಲ್ ಸ್ಟೋರ್ ಸಹ ಇದೆ. ಸೊ ನಿಮ್ಗೆ ಈಸಿ ಆಗ್ಲಿ ಅಂತ ಹೇಳಿ ಈ ರೀತಿ ಒಂದು ಲೊಕೇಶನ್ ತೋರಿಸ್ತಾ ಇದ್ದೀನಿ. ಎಕ್ಸಾಕ್ಟ್ ಆಗಿ ಮೇನ್ ರೋಡ್ ಅಲ್ಲೇ ಇರುವಂತದ್ದು ನೋಡ್ಕೊಳ್ಳಿ, RR Nagar.